ಮುರಳೀಧರ್ ಸರ್, ಹ್ಞೂ ಹ್ಞೂ
ಒಂದು ನ್ಯಾಷನಾಲಿಟಿ ವಿಷಯ ಬಂದಾಗ ಭಾರತೀಯ ಜನತಾ ಪಕ್ಷಕ್ಕೆ ಸಪೋರ್ಟ್ ಮಾಡ್ತಾರೆ.
ಇಲ್ಲಿ ಎರಡು ಪ್ರಶ್ನೆ ಬರುತ್ತೆ.
ಅವರು ಹಿಂದೂ ಮಾಡಿದ್ದಾರೆ, ಇವಾಗಲೂ ಮಾಡಿದ್ದಾರೆ.
ಫೈನ್ ಮುರಳೀಧರ್ ಸರ್, ಎರಡು ಪ್ರಶ್ನೆ ಬರುತ್ತೆ. ದೇಶದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ನಡೀತಿತ್ತು ಸರ್. ನಾವೆಲ್ಲ ಡಿಬೇಟಲ್ಲಿ ಮಾಡಿದ್ದೀವಿ, ಮಾತಾಡಿದ್ದೀವಿ, ನ್ಯೂಸು ಓದಿದ್ದೀವಿ. ಆ ಮಂದಿರದಲ್ಲಿ ಏನಿದೆ, ಈ ಮಸೀದಿಲಿ ಏನಿದೆ, ಇದರಲ್ಲಿ ಹಿಂದೂ ವಿಗ್ರಹ ಇತ್ತು, ಅದಿತ್ತು, ಇದಿತ್ತು, ಬಹಳ ಚರ್ಚೆಗಳು ನಡೀತಾ ಇತ್ತು. ಎಲ್ಲವೂ ಉತ್ಖನನ ಆಗಬೇಕು, ಎಲ್ಲವೂ ಉತ್ಖನನ ನಡೀಬೇಕು, ಬಹಳ ಚರ್ಚೆ ನಡೀತಿತ್ತು. ಆಗ ಮೋಹನ್ ಭಾಗವತರು ಎದ್ದು ನಿಂತರು. ಏನಿದು ನಡೀತಿರೋ ಚರ್ಚೆ? ವೈ? ಈ ದೇಶದ ಮುಸ್ಲಿಮರು ಕೂಡ ಸ್ವತಂತ್ರ ಸಂಗ್ರಾಮದಲ್ಲಿ ನಮ್ಮೊಡನೆ ಇದ್ದವರು, ಭಾಗವಹಿಸಿದವರು.
ಭಾಗವಹಿಸಿ
ರಾಮ ಮಂದಿರವೇ ಕಡೆ, ರಾಮ ಮಂದಿರನೇ ಲಾಸ್ಟು ನಾವು ಫೈಟ್ ಮಾಡಿದ್ದ ಆ ವಿಚಾರದಲ್ಲಿ. ಇರೋ ಬರೋ ದೇವಸ್ಥಾನಕ್ಕೆಲ್ಲ RSS R ಬೇರೆ ನಮ್ಮ ಸಂಘಟನೆಯ ಯಾವುದೇ ಥರ ಸಹಕಾರ ನಿಮಗೆ ಸಿಗಲ್ಲ ಅಂದರು. There ends the entire debate. Entire debate sir. ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ಇದೇ ನಡೀತಿತ್ತಲ್ಲ, ಅಲ್ಲಿಗೆ ಎಂಡಾಯಿತು. ಅದಕ್ಕೆ ಇನ್ನೂ ಒಂದು ಚರ್ಚೆ ಬಂತು. ಅಗೀತಾ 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 ಹೋದರೆ ಇವತ್ತು ಮಸೀದಿಯಾಗಿ ಸಿಗ್ಬೋದು, ಅದ್ರ ಕೆಳಗಡೆ ಮಂದಿರ ಸಿಗ್ಬೋದು, ಅದ್ರ ಕೆಳಗಡೆ ಕ್ರಿಸ್ತರ ದೇವಸ್ಥಾನ ಸಿಗ್ಬೋದು, ಇನ್ನೇನೋ ಸಿಗ್ಬೋದು. ಇದಕ್ಕೆ ಕೊನೆ ಮೊದಲೇ ಇಲ್ಲ, ನಿಲ್ಲಿಸ್ಬಿಡಿ ಅಂತ ಬಂದಾಗ ಅಲ್ಲಿಗೆ ಸ್ಟಾಪ್ ಆಯಿತು, ಡಿಬೇಟ್ ಸ್ಟಾಪ್ ಆಯಿತು. ಭಾಗ ಒಂದು. ಇದು ಏನಾಯಿತು, ಒಂದು ಕ್ಲಿಯರ್ ಇಂಡಿಕೇಶನ್ ಸಿಗ್ತಾ ಅಲ್ಲಿಂದ ಆಚೆಗೆ ಅಂತೇಳಿ. ನಾವು ಎಷ್ಟು ವಿಚಾರಗಳಲ್ಲಿ ನಿಮ್ಮೊಂದಿಗೆ ಇರ್ತೀವಿ, ಎಷ್ಟು ವಿಚಾರದಲ್ಲಿ ನಿಮ್ಮೊಂದಿಗೆ ಇರಲ್ಲ, ಆ ಮೆಸೇಜ್ ಹೋಯ್ತಾ ಅಂತ ಒಂದು ಪಾಯಿಂಟ್. ಎರಡನೇ ಪಾಯಿಂಟು, ಈ ಕಡೆ ಪೂರ್ತಿ ಹಿಂದುತ್ವದ ಕಡೆಗೂ ಕಾಂಗ್ರೆಸ್ನವ್ರಿಗೆ ಬರೋಕ್ಕಾಗಲ್ಲ. ಮೃದು ಹಿಂದುತ್ವ ಅದು ಎಷ್ಟು ವರ್ಕ್ ಆಯಿತು ವರ್ಕ್ ಆಗಲಿಲ್ಲ ಗೊತ್ತಿಲ್ಲ. ಪೂರ್ತಿ ತಿರಸ್ಕರಿಸ್ಬಿಡೋಣವಾ, ಅದು ಗೊತ್ತಿಲ್ಲ. ಮೋದಿ ಕನ್ಯಾಕುಮಾರಿಯಲ್ಲಿ ಕೂತ್ಕೋತಾರೆ, ರಾಮಲಲ್ಲಾ ಪಕ್ಕ ಇವರೇ ಕೂತ್ಕೊಂಡು, ರಾಮಲಲ್ಲಾ ಪಕ್ಕ ಕೂತವರೇ ಇವರು ಪ್ರಾಣ ಪ್ರತಿಷ್ಠಾಪನೆ.
ಒಬ್ಬರೇ, ಒನ್ ಅಂಡ್ ಓನ್ಲಿ.
ಹಾಂ ಹೌದೌದು ಕೂತರು. ಇದಕ್ಕೆ ನಿಮ್ಮದು ಕೌಂಟ್ರ್ ಇರಲಿಲ್ಲ, ಒದ್ದಾಡ್ಬಿಟ್ರ ನೀವು. ನಿಮ್ಗೆ ಏನೂ ಇಲ್ಲ, ಈ ಅಸ್ತ್ರಕ್ಕೆ ನಿಮ್ಮ ಹತ್ರ ಏನೂ ಇಲ್ಲ. ಮೃದು ಆಗೋಣ ಅಂದರೆ ಮುಸ್ಲಿಮರು ಬೇಜಾರು ಮಾಡ್ಕೊಂಡ್ಬಿಡ್ತಾರೇನೋ, ಕ್ರೈಸ್ತರಿಗೆ ಏನು ಮೆಸೇಜ್ ಕೊಡೋದು, ಈ ತೊಳಲಾಟ ಸಿಕ್ಕೊಂಡ್ರ ನೀವು.
ಇಲ್ಲ, ಹಾಗೇನಿಲ್ಲ. ನಾವು ಅದನ್ನು ಪ್ರತಿಯೊಂದು ಕಡೆನೂ ಪ್ರತಿಯೊಂದು ಸಂದರ್ಭದಲ್ಲೂ ಅದು ಉಲ್ಲೇಖ ಮಾಡಿಕೊಂಡೇ ಬಂದ್ವಿ.
ಹಾಂ ಓಕೆ
ನಮ್ಮೂರು, ನಮ್ಮ ದೇವಸ್ಥಾನ, ನಮ್ಮ ರಾಮ ದೇವರು, ನಮ್ಮ ಹನುಮಂತ ದೇವರು ಅಂದ್ಕೊಂಡೇ ಬಂದ್ವಿ ಹೊರತು ಅದನ್ನು ಈಗ ಇತ್ತೀಚೆಗೆ ನಡೆದಂಥ
ಓಕೆ ಹ್ಞೂ
ರಾಮನವಮಿ ದಿವಸಗಳಲ್ಲಿ ಮೊದಲು BJP ಇವರು ಎಷ್ಟು ಕಡೆ ಟೆಂಟ್ಗಳು ಹಾಕ್ತಿದ್ರು, ಹೆಸರುಬೇಳೆ ಪಾನ್ಕ ಕೊಡ್ತಾಯಿದ್ರು.
ಪಾನ್ಕ ಮಜ್ಜಿಗೆ. ಹ್ಞೂ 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 ಓಕೆ
ಈ ಬಾರಿ ರಿವರ್ಸ್ ಆಯಿತು. ನಾವು ಅದನ್ನು ತೋರಿಸಿದ್ವಿ, ಕಾಂಗ್ರೆಸ್ ಪಕ್ಷದವರು ನಾವು ತೋರಿಸಿದ್ವಿ, ನಾವುಗಳೇ ಪಾನ್ಕ ಹಂಚಿದ್ವಿ, ನಾವುಗಳೇ ಹೆಸರು ಬೇಳೆ ಹಂಚಿದ್ವಿ.
ಹ್ಞೂ ಇದೇನು ಗೊತ್ತಾ, ಎಲ್ಲರೂ ಹಂಚಿದ್ದಾರೆ ಇದು.
ಎಲ್ಲರೂ ಬಂದ್ವಿ ಅಂದರೆ
ಇದೇನಂದ್ರೆ
ಎಲ್ಲರೂ ಹಂಚ್ತಾರೆ.
ಯಾಕೆ ಅಂತ ಹೇಳಿದರೆ, ಅದನ್ನು
ಈಗ
ಆನಂತರ
ಯಾಕೆ ಅಂತ ಹೇಳಿದರೆ ತೋರಿಸ್ಬೇಕಾಯ್ತದೆ.
ಒಂದು ಪಾರ್ಟಿ ಅಂತ ಬಂತ ಅಂತ, ಈಗ ಒಂದು ಪಾರ್ಟಿ ಅಂತ ಬಂತ ಅದು.
ಹೌದು, ನಮಗೂ ರಾಮನ ಮೇಲೆ ಭಕ್ತಿ ಇದೆ, ನಮಗೂ ಹನುಮಂತ ದೇವ್ರ ಬಗ್ಗೆ ಭಕ್ತಿ ಇದೆ ಅಂತ ಇಲ್ಲ.
ಹ್ಞೂ ಅಲ್ಲ, ಪಾನಕದ ಮೇಲೆ BJP ಹೆಸರು ಬರ್ಸಿದ್ರ ಹಿಂದೆ ಅಂತ. ಹ್ಞೂ ಹ್ಞೂ
ಅದನ್ನು ಅವರು ಉಲ್ಟಾ
ಈ ಸಲ
ಮಜ್ಜಿಗೆಲ್ಲ ಊಟದ ಮೇಲೆ, ಮಜ್ಜಿಗೆಲ್ಲ ಊಟದ ಮೇಲೆ BJP ಇತ್ತ ಅಂತ.
ಉಲ್ಟಾ ಅದನ್ನು ತೋರಿಸ್ಬೇಕಾಗಿತ್ತು,
ಕಾಂಗ್ರೆಸ್ ಇತ್ತಾ?
ಒಂದು ನಿಮಿಷ ನಿಮಿಷ, ಓಕೆ, ಒಂದು ನಿಮಿಷ ನಿಮಿಷ.
ಅವ್ರು ಅದನ್ನು ತೋರಿಸ್ಬೇಕಾಯ್ತು.
ಹಾಂ
ಆರ್ಗ್ಯುಮೆಂಟ್ ಅಂತ ನಾನು ಕೂತ್ಕೊಳ್ತೀನಿ, ಜೋರಾಗೆ ಮಾತಾಡ್ತೀನಿ, ಮಧ್ಯೆ ಮಧ್ಯೆ ಬೇಡ ಅದು.
ಹ್ಞೂ ಹ್ಞೂ
ಅದನ್ನು ತೋರಿಸ್ಬೇಕಾಯ್ತು ನಾವು, ಯಾಕೆ ಸೈಲೆಂಟ್ ಆದರು ಅಂತೇಳಿ.
ಹ್ಞೂ ಹ್ಞೂ
ಅವ್ರಿಗೂ ಬೇಸರ ಆಗೋಗ್ಬಿಟ್ಟಿತ್ತು, RSSಗೂ ಬೇಸರ ಆಗಿದೆ.
ಹ್ಞೂ ಹ್ಞೂ
ನಾವು ಅವ್ರಿಗೆ ಹಲವಾರು ಬಾರಿ ಪ್ರಶ್ನೆ ಮಾಡ್ತಾ ಇದ್ವಿ, ಹೌದು ನಿಮ್ಮ ರಾಷ್ಟ್ರಭಕ್ತಿ ಎಲ್ಲದೂ ಸರಿ, ನಾವು ನಿಮ್ಮ ಬಗ್ಗೆ ಗೌರವ ಇದೆ, ಎಲ್ಲದೂ ಇದೆ.
ಓಕೆ. ಹ್ಞೂ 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 ಹ್ಞೂ
ಈಗ ನಾನು ಹಿಂದೂ, ನನಗೆ ನೀವು ಬೆಂಬಲ ಕೊಡಲೇಬೇಕಲ್ವ ಚುನಾವಣೆ ಸ್ಪರ್ಧೆ ಮಾಡಿದರೆ.
ಹ್ಞೂ
ಒಬ್ಬ ಹಿಂದೂ ಪರ ಯಾಕೆ ನಿಮ್ಮದು?
ಹ್ಞೂ
ನಾನು ಹಿಂದೂ ಇದ್ದಾಗ ನನಗೂ ತೂಕ ಸಮ ಇರಬೇಕಲ್ವ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಹೊರತುಪಡಿಸಿ ನೀವು ಬೇರೆದ ಕಡೆ ಗಮನ ಕೊಡಿ ಅಂತೇಳಿ ಎಲ್ಲ ಕಡೆನೂ ಚರ್ಚೆ ಆದ ಮೇಲೆ ಎಲ್ಲೋ ಒಂದು ಕಡೆ RSSಗೂ ಮನಪರಿವರ್ತನೆ ಆಗ್ತಾ ಇದೆ ಈಗ.
ಹ್ಞೂ ಓಕೆ. ಹ್ಞೂ
ಹೌದು, ನಾವು ಯಾವುದೋ ಒಬ್ಬ ವ್ಯಕ್ತಿಗೆ, ನಿರಂಕುಶ ಅಧಿಕಾರಿ ಇರ್ತಕ್ಕಂಥ ವ್ಯಕ್ತಿಗೆ ಹಿಂದೆ ಹೋಗಬಾರ್ದು ಅಂತೇಳಿ ಎಚ್ಚರಿಕೆ ಗಂಟೆ ಅವ್ರಿಗೂ ಸಿಕ್ಕಿದೆ ಅದು.
ಹ್ಞೂ ಹ್ಞೂ
ಹಾಗಾಗಿ ಅವರಲ್ಲೂ ಈಗ ಹಲವಾರು ಬದಲಾವಣೆಗಳನ್ನ ರಾಷ್ಟ್ರವ್ಯಾಪಿ ನಾವು ನೋಡ್ತಾ ಇದ್ದೀವಿ.
ಹ್ಞೂ ಓಕೆ.
ಹೌದು, ಸಂಘಟನೆ ದೊಡ್ಡದಾಗಿದೆ, ಎಲ್ಲರೂ ಅದನ್ನು ಒತ್ತಟ್ಟಿಗಿಟ್ರೆ ಹೌದು, ಈಗ ಅಲ್ಲೂ ಬದಲಾವಣೆ ಪರ್ವ ನಾವು ಕಾಣಿಸ್ತಾ ಇದ್ದೀವಿ.
ಅಗ್ರಿ. ಹ್ಞೂ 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 ಓಕೆ.
ಹಾಗೇನೆ ಈಗ ಜೊತೆಗೆ ಬರೀ ರಾಮಂದು ಒಂದೇ ಚರ್ಚೆ ಆಗಲಿಲ್ಲ, ನಾವುಗಳು ಎಲ್ಲೋ ಎಡವಿದ್ವಿ.
ಹ್ಞೂ ಹ್ಞೂ ಹ್ಞೂ
ಒಂದು ಉದ್ಯೋಗದ್ದು, ಇನ್ನೊಂದು ಹಣದುಬ್ಬರದ್ದು, ಆಮೇಲೆ ಎಲೆಕ್ಟ್ರಾಲ್ ಬಾಂಡ್ದು, ಆಮೇಲೆ ಸೈನ್ಯದ ವಿಷಯಗಳು.
ಹ್ಞೂ ಹ್ಞೂ ಓಕೆ.
ಅದಕ್ಕೆ ಸೈನ್ಯದ ವಿಷಯ ಬಂದ ತಕ್ಷಣವೇ ಕೋರ್ಟ್ ಮುಖಾಂತರ ನಮಗೆ ಡೈರೆಕ್ಷನ್ ಕೊಡಿಸಿದರು, ಸೈನ್ಯದ ವಿಷಯ ಪ್ರಸ್ತಾಪ ಮಾಡಿಕೂಡ್ದು ಕಾಂಗ್ರೆಸ್ ಪಕ್ಷದವರು ಅಂತೇಳಿ.
ಹ್ಞೂ ಹ್ಞೂ ಓಕೆ.
ಹೀಗೆ ಪ್ರತಿಯೊಂದನ್ನು ಕೋರ್ಟ್ ಮುಖಾಂತರ ಹೋಗ್ತಾ ಇದ್ರು.
ಹ್ಞೂ ಓಕೆ.
ನಾವು ಇವೆಲ್ಲ ಪಾಠ ನಾವು ಕಲ್ತ್ಕೊಳ್ಳೋಂಥ ಪರಿಸ್ಥಿತಿ ಉದ್ಭವ ಆಯಿತು.
ಫೈನ್.